ಎಲ್ಲರಿಗೂ ನಮಸ್ಕಾರಗಳು. ಬರಗಾಲ ಪ್ರಬಂಧ, ಬರಗಾಲದಿಂದಾಗುವ ಪರಿಣಾಮಗಳೇನು, ಬರಗಾಲದ ಲಕ್ಷಣಗಳೇನು, ಬರಗಾಲದ ದುಷ್ಪರಿಣಾಮಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಪೀಠಿಕೆ: ಬರಗಾಲ ಎಂದರೆ ಒಂದು ಪ್ರದೇಶದಲ್ಲಿ ಸಾಮಾನ್ಯಕ್ಕಿಂತ ಕಡಿಮೆ ಮಳೆಯಾಗುವುದರಿಂದ ಅಥವಾ ನೀರಿನ ಲಭ್ಯತೆಯ ಕೊರತೆಯಿಂದಾಗಿ ನೀರಿನ ಸರಬರಾಜು ನಿರಂತರವಾಗಿ ಕುಸಿಯುವ ಪರಿಸ್ಥಿತಿ. ಬರಗಾಲ ಎಂದರೆ ಒಂದು ಪ್ರದೇಶದಲ್ಲಿ ಸಾಮಾನ್ಯಕ್ಕಿಂತ ಕಡಿಮೆ ಮಳೆಯಾಗುವುದರಿಂದ ಅಥವಾ ನೀರಿನ ಲಭ್ಯತೆಯ ಕೊರತೆಯಿಂದಾಗಿ ನೀರಿನ ಸರಬರಾಜು ನಿರಂತರವಾಗಿ ಕುಸಿಯುವ ಪರಿಸ್ಥಿತಿ. ವಿವರಣೆ: ಬರಗಾಲವು ಇದು ತಿಂಗಳುಗಳು ಅಥವಾ ವರ್ಷಗಳವರೆಗೆ ಮುಂದುವರಿಯಬಹುದು ಮತ್ತು ಸಸ್ಯಗಳು, ಪ್ರಾಣಿಗಳು ಹಾಗೂ ಜನರ ಮೇಲೆ ನಕಾರಾತ್ಮಕ ಪರಿಣಾಮಗಳನ್ನು ಬೀರಬಹುದು. ಇದರಿಂದ ಕೃಷಿ ನಷ್ಟ, ಜಾನುವಾರುಗಳಿಗೆ ಮೇವಿನ ಕೊರತೆ, ಕುಡಿಯುವ ನೀರಿನ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಮತ್ತು ಮರುಭೂಮೀಕರಣ ಅಂತಹ ಸಮಸ್ಯೆಗಳು ಉಂಟಾಗುತ್ತವೆ. ಬರಗಾಲವಿದು ತಿಂಗಳುಗಳು ಅಥವಾ ವರ್ಷಗಳವರೆಗೆ ಮುಂದುವರಿಯಬಹುದು ಮತ್ತು ಸಸ್ಯಗಳು, ಪ್ರಾಣಿಗಳು ಹಾಗೂ ಜನರ ಮೇಲೆ ನಕಾರಾತ್ಮಕ ಪರಿಣಾಮಗಳನ್ನು ಬೀರಬಹುದು. ಇದರಿಂದ ಕೃಷಿ ನಷ್ಟ, ಜಾನುವಾರುಗಳಿಗೆ ಮೇವಿನ ಕೊರತೆ, ಕುಡಿಯುವ ನೀರಿನ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳು ಮತ್ತು ಮರುಭೂಮೀಕರಣಂತಹ ಸಮಸ್ಯೆಗಳು ಉಂಟಾಗುತ್ತವೆ. ಬರಗಾಲದ ಪ್ರಮುಖ ಲಕ್ಷಣಗಳು: ನೀರಿನ ಕೊರತೆ, ಕೊಳಗಳು, ಸರೋವರಗಳು ಮತ್ತು ನದಿಗಳು ಒಣಗಬಹುದು, ಕೃಷಿ ನಷ್ಟ ಆಗ್ಬೋದು, ರೈತರು ಬೆಳೆದಂಥ ಬೆಳೆಗಳು ಕೂಡ ನಷ್ಟವಾಗ್ಬೋದು. ಜಾನುವಾರುಗಳ ಸಮಸ್ಯೆ, ಮೇವು ಮತ್ತು ಕುಡಿಯುವ ನೀರಿನ ಕೊರತೆ, ಪರಿಸರದ ಹಾನಿ. ಜಾನುವಾರುಗಳಂದರೆ ದನ ಕರುಗಳು, ಹಸುಗಳು, ಇವೆಲ್ಲಕ್ಕೂ ಮೇವಿನ ಕೊರತೆ ಆಗ್ಬೋದು, ಕುಡಿಯಲು ನೀರಿನ ಕೊರತೆ ಆಗ್ಬೋದು. ಪರಿಸರದ ಹಾನಿ, ಮಣ್ಣಿನ ಸವಕಳಿ ಹೆಚ್ಚಾಗಿದೆ. ಬರಗಾಲ ಉಂಟಾದಂಥ ಅವಧಿಗಳು ಗಣನೀಯ ಪ್ರಮಾಣದ ಪರಿಸರಕ್ಕೆ ಸಂಬಂಧಿಸಿದ, ಕೃಷಿ ಸಂಬಂಧಿಸಿದ, ಆರೋಗ್ಯದ ಮೇಲಿನ ಆರ್ಥಿಕ ಹಾಗೂ ಸಾಮಾಜಿಕ ಪರಿಣಾಮಗಳನ್ನು ಉಂಟು ಮಾಡಬಲ್ಲವು. ಇವುಗಳಿಂದಾಗುವ ಪರಿಣಾಮವು ಪ್ರದೇಶದ ಪರಿಸರೀಯ ಸೂಕ್ಷ್ಮತೆಗಳ ಅನುಸಾರ ವ್ಯತ್ಯಾಸಗೊಳ್ಳುತ್ತದೆ. ಬರಗಾಲದ ಪರಿಣಾಮಗಳು: ಕೃಷಿ ನಷ್ಟ, ಮೇವಿನ ಕೊರತೆ, ನೀರಿನ ಕೊರತೆ, ಆರೋಗ್ಯ ಸಮಸ್ಯೆಗಳು, ಪರಿಸರದ ಹಾನಿ. ಉಪಸಂಹಾರ: ಬರಗಾಲ ತಡೆಗಟ್ಟೋದು ಬಹಳ ಮುಖ್ಯವಾಗಿದೆ. ಆದ್ದರಿಂದ ನಾವೆಲ್ಲರೂ ಇದರ ಬಗ್ಗೆ ಶಿಕ್ಷಣ ಪಡೆದುಕೊಂಡು ಪರಿಹಾರ ಕಂಡುಕೊಳ್ಳಬೇಕು. ಉದಾಹರಣೆ, ಅರಣ್ಯ ನಾಶವನ್ನು ತಡೆಗಟ್ಟುವ ಮೂಲಕ ಹಾಗೂ ಕೃಷಿಗಾಗಿ ಸೂಕ್ಷ್ಮ ನೀರಾವರಿ, ಹನಿ ನೀರಾವರಿ ಅಳವಡಿಸಿಕೊಳ್ಳುವುದು ಹಾಗೂ ನೀರಿನ ವಿವೇಕಪೂರ್ಣ ಬಳಕೆ ಬಗ್ಗೆ ಶಾಲೆಗಳಲ್ಲಿ ಹಾಗೂ ರೈತ ಸಮುದಾಯದಲ್ಲಿ ಜಾಗೃತಿ ಅಭಿಯಾನಗಳನ್ನು ಮಾಡೋದು. ಇದು ಬರಗಾಲವನ್ನು ಸ್ವಲ್ಪ ಮಟ್ಟಿಗೆ ಆದರೂ ನಾವು ತಡೆಯುವುದಕ್ಕೋಸ್ಕರ ಇವೆಲ್ಲವನ್ನು ಮಾಡ್ತಾ ಹೋದರೆ ನಾವು ಬರಗಾಲವನ್ನು ಸಂಪೂರ್ಣವಾಗಿ ತಡೆಯಬಹುದು. ವಿಡಿಯೋ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದ್ರೂ ಕಮೆಂಟ್ ಮೂಲಕ ತಿಳಿಸಿ. Thank you.